ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ ಸರ್.
ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ, ನಮ್ಮ ಸೇಲ್ ಇದೆ ಅದು.
ಮಾಡಲ್ ಎಷ್ಟು ಗಾಡಿ?
ಅದು 2004 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಆಗ್ಯದ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ FC ಒಂದು ಮುಗಿದೈತೆ ಸರ್ ಈಗ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಡೈರೆಕ್ಟ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಭಾಳ ಆಗಿಲ್ಲ ಸರ್, ಮನೆ ಯೂಸ್ ಅಷ್ಟೇ ಇದು ಮಾಡ್ಕೊಂಡಿದ್ದೆ ನಾವು.
ಟೈರ್ ಕಂಡೀಷನ್ ಗಾಡಿದು?
ನಾಲ್ಕು ಟೈರ್ ಹೊಸ ಹಾಕಿದ್ದೀನಿ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ 22 ಬರುತ್ತೆ ಸರ್.
22 ಬರ್ತದೆ.
ಹ್ಞೂ, 22 ಬರುತ್ತೆ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಒಳಗೆ ಸಿಸ್ಟಮ್ ಏನ್ರಿ ಸರ್?
ಸಿಸ್ಟಮ?
ಹಾಂ, ಅದೇ ಸರ್, ಟೇಪ್ ಇದೆ. ಅಷ್ಟಿದೆ.
Power window, power steering?
Power window, power steering ಇದೆ ರೀ. ಹ್ಞೂ, ಎಲ್ಲ ಚೆನ್ನಾಗಿದೆ ರೀ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ ಸರ್, ಏನು ಚಿಂತೆ ಇಲ್ಲ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
22 ರೀ.
22.
ಹ್ಞೂ.
ಡೆಂಟು ಕ್ರಚಸ್ಸು ಹತ್ರ ನಿಂದ ಗಾಡಿ?
ಏನಿಲ್ಲ ಸರ್, ಒಂದು ಸ್ವಲ್ಪ ಬಲಗಡೆ ಡೋರಿಗೆ ಒಂದು ಸ್ವಲ್ಪ ಇದು ಇದೆ, ಸ್ಕ್ರ್ಯಾಚ್ ಇದೆ ಅಂತಂದ್ರೆ ಅದೊಂದು ಸ್ವಲ್ಪ ಇದು ಟಿಂಕ್ರಿಂಗ್ ಇದೆ ಸ್ವಲ್ಪ.
ಹ್ಞೂ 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 ಅದು ಬಿಟ್ಟರೆ ಬೇರೆ ಏನಿಲ್ಲ?
ಹ್ಞೂ. ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಇಂಜಿನ್ ಅಂತೂ ಫುಲ್ ಕಂಡೀಷನ್ ಇದೆ ಸರ್, ಏನು ಒಂದು ನಯಾ ಖರ್ಚಿಲ್ಲ. ನಾವು ಅಂದ್ರೆ ಏನಾಗ್ತದೆ, ಮನಿ ಯೂಸ್ ಅಂತೇಳಿ ತೊಗೊಂಡಿದ್ವಿ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಅದು ಲೊಕೇಶನ್ ಸರ್, ಸಿಗ್ಗಾಂವ್ ಹತ್ರ ಹುಲ್ಗೂರು ರೀ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟಿಗೆ 90,000 ಹೇಳಿದ್ದೇನೆ ಸರ್.
ತುಂಬ ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಪ್ರೈಸ್ 80ಗೆ ಬಂದ್ರೆ ಬಿಡ್ತೇನೆ ಸರ್.
80,000?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇನೆ ಸರ್, ಕೊಡ್ತೇನೆ.
Thank you.
ಹ್ಞೂ.